ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಸುಷುಮ್ನ ನಾಡಿ ಸದಾ ಜಾಗೃತವಾಗಿದ್ರೆ ಸುಷುಮ್ನ ನಾಡಿ ಸದಾ ಜಾಗೃತವಾಗಿದ್ರೆ ಆ ಮನುಷ್ಯನ ಜೀವನದಲ್ಲಿ ಏನೇನಾಗುತ್ತೆ ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಮುಖ್ಯವಾಗಿ ಸುಷುಮ್ನ ನಾಡಿ ಎಂದ್ರೇನು, ಯಾರು ಧ್ಯಾನಾಭ್ಯಾಸವನ್ನು ಮಾಡ್ತಾರೆ, ಯಾರು ಆಧ್ಯಾತ್ಮಿಕ ಪ್ರಗತಿಯನ್ನ ಸಾಧಿಸ್ತಾ ಇರ್ತಾರೆ, ಅವ್ರಿಗೆ ಈ ಸುಷುಮ್ನ ನಾಡಿಯ ಬಗ್ಗೆ ಗೊತ್ತಿರುತ್ತೆ. ಆದ್ರೆ ಸಾಮಾನ್ಯ ಜನರಿಗೆ ಈ ಸುಷುಮ್ನ ನಾಡಿಯ ಬಗ್ಗೆ ಗೊತ್ತಿರೋದಿಲ್ಲ. ಇಲ್ಲಿ ವಿಷಯಕ್ಕೆ ಹೇಳೋದಾದ್ರೆ, ಇಡಾನಾಡಿ ಅಂದ್ರೆ ಈ ಭಾಗ, ಪಿಂಗಳ ಅಂದ್ರೆ ಇದು ಸೂರ್ಯನಾಡಿ, ಸೂರ್ಯನಾಡಿ ಇದು ಚಂದ್ರನಾಡಿ. ಮತ್ತು ಈ ಸೂರ್ಯನಾ ಈ ಚಂದ್ರನಾಡಿ ಮತ್ತು ಸೂರ್ಯನಾಡಿ ಎರಡೂ ಕೂಡ ತೆರೆದುಕೊಂಡಿದ್ರೆ ಎರಡೂ ಕೂಡ ತೆರೆದುಕೊಂಡಿದ್ರೆ ಅದರ ರೆಪ್ರೆಸೆಂಟ್ ಮಾಡ್ತಕ್ಕಂತಹ ಅಗ್ನಿದೇವನ ಅಗ್ನಿದೇವ ರೆಪ್ರೆಸೆಂಟ್ ಮಾಡ್ತಕ್ಕಂಥದ್ದು ಅದು ಸುಷುಮ್ನ ನಾಡಿ ಅಂತ ಕರೆಯಲಾಗುತ್ತೆ. ಯಾವುದು? ಈಗ ಮೂಗಿನ ಹೊಳ್ಳೆ ಸರಾಗವಾಗಿ ಉಸಿರಾಡ್ತಕ್ಕಂಥದ್ದಿದ್ರೆ ಇಡ, ಪಿಂಗಳ ನಾಡಿ ಈ ಒಂದು ಹೊಳ್ಳೆಯಲ್ಲೂ ಕೂಡ ಸರಾಗವಾಗಿ ಉಸಿರಾಡ್ತಕ್ಕಂಥದ್ದಿದ್ರೆ ಆಗ ಅದು ಪಿಂಗಳ. ಇಡ ಮತ್ತು ಪಿಂಗಳ ಈ ಎರಡೂ ಕೂಡ ಚೆನ್ನಾಗಿ ಉಸಿರಾಡ್ತಕ್ಕಂಥದ್ದಿದ್ರೆ ಸುಷುಮ್ನ ನಾಡಿ ಅಂತ ಕರೆಯಲಾಗುತ್ತೆ. ಈ ಸುಷುಮ್ನ ನಾಡಿ ಚೆನ್ನಾಗಿ ಜಾಗೃತಿ ಇದ್ರೆ, ಈಗ ಎಷ್ಟೋ ಜನರನ್ನು ಕೂಡ ನೀವು ನೋಡ್ಬೋದು, ಸುಷುಮ್ನ ನಾಡಿ ಜಾಗೃತಿ ಇರುತ್ತೆ. ಆ ಸುಷುಮ್ನ ನಾಡಿ ಜಾಗೃತಿ ಇರ್ತಕ್ಕಂಥವರ ಜೀವನ ಹೇಗಿರುತ್ತೆ? ಯಾರು ಧ್ಯಾನಾಭ್ಯಾಸವನ್ನು ಮಾಡ್ತಾ ಇರ್ತಾರೆ, ಪೂಜೆ ಕೈಂಕರ್ಯಗಳನ್ನ ಮಾಡ್ತಾ ಇರ್ತಾರೆ, ಧ್ಯಾನವನ್ನ ಮಾಡದೇ ಪೂಜೆ ಕೈಂಕರ್ಯಗಳನ್ನ ಮಾಡ್ತಾ ಇದ್ರು ಕೂಡ ಸುಷುಮ್ನ ನಾಡಿ ಜಾಗೃತಿ ಆಗಿರುತ್ತೆ. ಪೂಜೆ ಕೈಂಕರ್ಯಗಳನ್ನ ಮಾಡ್ತಾ ಇಲ್ಲದೆ ಧ್ಯಾನಾಭ್ಯಾಸವನ್ನ ಕೂಡ ಮಾಡ್ತಾ ಇದ್ರು ಕೂಡ ಸುಷುಮ್ನ ನಾಡಿ ಜಾಗೃತಿ ಆಗಿರುತ್ತೆ. ಇನ್ನು ಕೆಲವರು ಪೂಜೆಯನ್ನು ಕೂಡ ಮಾಡೋದಿಲ್ಲ, ಧ್ಯಾನಾಭ್ಯಾಸವನ್ನು ಕೂಡ ಮಾಡೋದಿಲ್ಲ, ಆದ್ರೆ ದೇಹಕ್ಕೆ ಸಂಬಂಧಪಟ್ಟಂತೆ ಆಧ್ಯಾತ್ಮಿಕ ಆಚರಣೆಗಳನ್ನ ಅವಶ್ಯವಾಗಿ ಮಾಡ್ತಾರೆ. ವಿಶೇಷವಾಗಿ ಆಹಾರ ಸೇವನೆ, ವಿಷಯಗಳ ಸೇವನೆ, ಕಾರ್ಯವಿಧಾನ, ಕ್ರಿಯಾ ಚಟುವಟಿಕೆ ಇತ್ಯಾದಿ ವಿಷಯಗಳನ್ನ ತನ್ನಲ್ಲಿ ತಾನು ಮೈಗೂಡಿಸಿಕೊಂಡಿರ್ತಕ್ಕಂಥವ್ರು ಕೂಡ ಸುಷುಮ್ನ ನಾಡಿಯ ಜಾಗೃತಿ ಆಗಿರುತ್ತೆ. ಅವರು ಬೇಕು ಅಂತ ಮಾಡ್ಕೊಂಡಿರ್ತಾರೆ ಅಥವಾ ಅವರಿಗೆ ಗೊತ್ತಿರೋದೇ ಇಲ್ಲ ಅಂತ ಇಟ್ಕೊಳ್ಬೇಕಾದ್ರೆ, ಒಂದ್ ವೇಳೆ ಮ್ಯಾಕ್ಸಿಮಮ್ ಗೊತ್ತಿಲ್ಲದೆ ಇರ್ತಕ್ಕಂಥ ಜನಗಳು ಕಡಿಮೆ. ಸುಷುಮ್ನ ನಾಡಿ ಜಾಗೃತಿ ಆಗಿರ್ತಕ್ಕಂಥವರಿಗೆ ಮ್ಯಾಕ್ಸಿಮಮ್ ನಾಡಿಗಳ ಬಗ್ಗೆ ತಿಳುವಳಿಕೆ ಇರುತ್ತೆ. ಈ ರೀತಿ ಇದ್ದಂಥವರು ಕೂಡ ಸುಷುಮ್ನ ನಾಡಿ ಜಾಗೃತಿ ಆಗಿರುತ್ತೆ. ಈ ರೀತಿ ಜಾಗೃತಿ ಆಗಿದ್ದಂತಹ ಪಕ್ಷದಲ್ಲಿ ಮನುಷ್ಯನ ಜೀವನದಲ್ಲಿ ಯಾವ ರೀತಿಯಾದಂತಹ ಘಟನಾವಳಿಗಳು ನಡೀತಾವೆ? ಈಗ ಸುಷುಮ್ನ ನಾಡಿ ಎಲ್ಲ ಮನುಷ್ಯರಿಗೂ ಕೂಡ, ಎಷ್ಟು ಪ್ರಪಂಚದಾದ್ಯಂತ ಮನುಕುಲ ಇದೆ, ಆ ಮನುಕುಲದವರಿಗೆ ಯಾವುದಾದ್ರೂ ಒಂದು ಸ್ವಲ್ಪ ಸಮಯಕ್ಕೆ ಆ ಕುಂಡಲಿನಿಗೆ ಸಂಬಂಧಪಟ್ಟಂತೆ ಆ ವಿಡಿಯೋಸ್ ಇದೆ. ಈಗ ಒಂದು ವರ್ಷದ ಮುಂಚಿನ, ಒಂದೊಂದೂವರೆ ವರ್ಷದ ಮುಂಚಿನ ವಿಡಿಯೋಸ್ ಇದೆ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ. ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾಚಕ್ರ, ಈ ಎಲ್ಲ ಚಕ್ರಗಳಿಗೆ ಸಂಬಂಧಪಟ್ಟಂತೆ ಪಾಸಿಟಿವ್, ನೆಗೆಟಿವ್ ಆಗ್ತಕ್ಕಂಥದ್ದು, ಆಗದೆ ಇರ್ತಕ್ಕಂಥದ್ದು ಲಕ್ಷಣಗಳೇನು, ಆ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದ್ರೆ ಯಾವ ಒಂದು ಲಕ್ಷಣಗಳಿರುತ್ತೆ, ಮನುಷ್ಯ ಏಕಕಾಲದಲ್ಲಿ ಎಷ್ಟು ಕಾರ್ಯಗಳನ್ನ ಮಾಡ್ತಾನೆ, ಎಷ್ಟು ಮುಖದತ್ತ ಇರ್ತಾನೆ. ಭಗವಂತನಿಗೂ ಕೂಡ ಸಾವಿರಾರು ಮುಖಗಳಿದ್ದಾವೆ.
ಆ ಸಾವಿರಾರು ಕೈಗಳಿದ್ದ, ಸಾವಿರಾರು ಕಾಲ್ಗಳಿದ್ದ. ಹಾಗೆಯೇ ಸುಷುಮ್ನ ನಾಡಿ ಜಾಗೃತಿಯಾಗಿದ್ದಂತಹ ಪಕ್ಷದಲ್ಲಿ ಮನುಷ್ಯನಿಗೆ ಅಂತ ಯಾವ ರೀತಿಯಾದಂತಹ ಒಂದು ತೇಜಸ್ಸು ವರ್ಚಸ್ಸು ಇರುತ್ತೆ, ಶಕ್ತಿ ಕ್ಷಮತೆ ಇರುತ್ತೆ ಅನ್ನೋದನ್ನ ಹಲವು ವಿಡಿಯೋಗಳಲ್ಲಿ ಹೇಳಿದ್ದೇನೆ, ಅದನ್ನ ಅವಶ್ಯವಾಗಿ ನೋಡಿ. ಈಗ ಇಲ್ಲಿ ವಿಡಿಯೋದ ವಿಷಯಕ್ಕೆ ಬರೋಣ. ಈಗ ಸುಷುಮ್ನ ನಾಡಿ ಅಂದ್ರೆ ಪ್ರಪಂಚಾದ್ಯಂತ ಎಷ್ಟು ಜನ ಇದ್ದಾರೆ, ಅವರಿಗೆ ದಿನದಲ್ಲಿ ಎಂಥವರೇ ಆಗಿರ್ಲಿ, ಅವರು ಒಳ್ಳೆಯವರು, ಕೆಟ್ಟವರು, ಕುಡುಕರು, ಚಟಗಾರರು, ಕೊಲೆಗಾರರು, ಮೋಸಗಾರರು, ಈ ಒಂದು ಭೂಮಂಡಲದಲ್ಲಿ ಇರ್ತಕ್ಕಂಥ ಕೋಟಿ ಕೋಟಿ ಜನಸಂಖ್ಯೆ ಯಾರು ಯಾವುದೇ ರೀತಿಯಾಗಿರಲಿ, ಆದ್ರೆ ಅಲ್ಪ ಕಾಲಕ್ಕಾದ್ರೂ ಸರಿಯೇ ಅಲ್ಪ ಕಾಲಕ್ಕಾದ್ರೂ ಸರಿಯೇ ಪ್ರತಿದಿನ ಒಬ್ಬ ಮನುಷ್ಯನ ಜೀವಾತ್ಮಕ್ಕೆ ಒಂದು ಅವಕಾಶ ಅವಶ್ಯವಾಗಿ ಲಭ್ಯ ಆಗುತ್ತೆ ತನ್ನನ್ನ ತಾನು ಸಕಾರಾತ್ಮಕಗೊಳಿಸಿಕೊಳ್ಳಲು ಭಗವಂತ ಕೊಡ್ತಕ್ಕಂಥದ್ದು. ಅದರಿಂದಾಗಿ ಎಷ್ಟು ಜನ ಭಗವಂತನೇ ಇಲ್ಲ ಅಂತಾರೆ, ಅವ್ರಿಗೆ ಗೊತ್ತಿಲ್ಲದಿದ್ರೆ ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕೆ ಅವಕಾಶವನ್ನು ಕೊಡ್ತಾನೆ? ಯಾವ ಒಂದು ಅವಕಾಶ? ಸುಷುಮ್ನ ನಾಡಿಯ ಜಾಗೃತಿಯ ಸಂದರ್ಭದಲ್ಲಿ ಸರಸ್ವತಿ ತಾಯಿ ಆ ಮನುಷ್ಯನ ನಾಲಿಗೆಯಲ್ಲಿ ನಲಿತಕ್ಕಂಥದ್ದಾಗತ್ತೆ. ಸುಷುಮ್ನ ನಾಡಿ ಕೆಲ ಕ್ಷಣಗಳಿಗೆ ಅಥವಾ ಕೆಲ ಆ ಕೆಲ ನಿಮಿಷನೂ ಇರೋದಿಲ್ಲ, ಕೆಲ ಕ್ಷಣಗಳಿಗೆ ಸುಷುಮ್ನ ನಾಡಿ ಜಾಗೃತಿ ಆಗುತ್ತೆ. ದಿನದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಕೆಲ ಕ್ಷಣ ಸುಷುಮ್ನ ನಾಡಿ ಜಾಗೃತಿ ಆದಾಗ ಆಗ ಮನುಷ್ಯ ಏನು ಸಂಕಲ್ಪವನ್ನು ಮಾಡ್ತಾನೆ, ಆ ಮನುಷ್ಯ ಏನು ಒಂದು ಇಚ್ಛೆಯನ್ನ ತನ್ನಲ್ಲಿ ತಾನು ಪ್ರಕಟಗೊಳಿಸ್ಕೊಳ್ತಾನೆ, ಆ ಇಚ್ಛೆ ಅನುಸಾರವಾಗಿ ಕಾರ್ಯ ಆಗತ್ತೆ. ಈ ಒಂದು ಅಂಶವನ್ನ ತಿಳಿದು ಯಾರಾದ್ರೂ ತನ್ನ ಉದ್ಧಾರಕ್ಕೋಸ್ಕರ ಏನಾದ್ರೂ ಸಂಕಲ್ಪ ಮಾಡ್ಕೊಂಡ್ರೆ ಅದಕ್ಕೆ ಪ್ರತಿದಿನ ಅವಕಾಶ ಇಟ್ಟಿರ್ತಾನೆ ಭಗವಂತ. ಯಾರು ಇವತ್ತು ಜಾಗೃತಿ ಆಗ್ತಾರೆ, ಯಾವಾಗ ಬದಲಾಗ್ತಾರೆ, ಏನ್ ಮಾಡ್ತಾರೆ ಅದನ್ನ ಅವ್ರು ಮಾಡ್ಕೊಳ್ಳಿ, ಅವ್ರಿಗೆ ಅವಕಾಶವನ್ನು ಕೊಡೋಣ ಅನ್ನುವ ಕಾರಣಕ್ಕೆ ದಿನದಲ್ಲಿ ಒಂದು ಸಮಯ ಸುಷುಮ್ನ ನಾಡಿಯ ಜಾಗೃತಿಯಾಗಿ ಸಂಕಲ್ಪವನ್ನು ಮಾಡಿಕೊಳ್ಳಲು ಆ ಸಮಯಕ್ಕೆ ಅವಕಾಶ ಸಿಗುತ್ತೆ. ಸಂಕಲ್ಪವನ್ನು ಮಾಡುವಾಗ ಸರಸ್ವತಿ ತಾಯಿಯ ಅನುಗ್ರಹ ಆ ಸಮಯಕ್ಕೆ ಇರುತ್ತೆ. ಆ ತೀರಾ ಕಲುಷಿತ ಈ ರೀತಿ ಇದ್ದಂತಹ ಪಕ್ಷದಲ್ಲಿ ಅಲ್ಲಿ ಹೋಗಿ ಸರಸ್ವತಿ ತಾಯಿ ನಾಲ್ಗೆಯಲ್ಲಿ ನಲಿತಾಳೆ ಅಂತ ಹೇಳಿದ್ರೆ ಅದು ತಪ್ಪಾಗುತ್ತೆ. ಆದ್ರೆ ಅವಕಾಶ ಅವಶ್ಯವಾಗಿ ಲಭ್ಯವಾಗುತ್ತೆ. ಆ ಸಂದರ್ಭದಲ್ಲಿ ಸರಿಯಾದ ಸಂಕಲ್ಪಗಳನ್ನ ಬಳಸಿಕೊಂಡ್ರೆ ಆಗ ಮನುಷ್ಯನ ಉದ್ಧಾರಕ್ಕೆ ಪ್ರತಿ ದಿನ ಭಗವಂತ ಅವಕಾಶ ಕೊಡ್ತಾನೆ ಎಂಬತಕ್ಕಂಥದ್ದು ನಿಶ್ಚಿತ. ಈಗ ಈ ಸುಷುಮ್ನ ನಾಡಿಯ ಸ್ಥಿತಿಗೆ ಬರೋಣ. ಈ ಸುಷುಮ್ನ ನಾಡಿ ಜಾಗೃತವಾಗಿದ್ದ, ಸದಾ ಜಾಗೃತವಾಗಿದ್ದಂತಹ ಪಕ್ಷದಲ್ಲಿ ಯಾವ ರೀತಿ ಕಾರ್ಯಾವಳಿ ಆಗತ್ತೆ? ಮನುಷ್ಯನ ದೇಹ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಆಹಾರ, ಯಾವುದೇ ಇಚ್ಛೆ ಅಥವಾ ಯಾವುದೇ ಕಾರ್ಯಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಭೌತಿಕ ಜೀವನವನ್ನು ಮಾಡಿಸ್ತಕ್ಕಂಥ ಮನುಷ್ಯ ಏನಿರ್ತಾನೆ ಅವ್ರಿಗಿಂತ ಕೆಳಮಟ್ಟದಲ್ಲಿರುತ್ತೆ. ಯಾವ ಭೌತಿಕ ಜೀವನವನ್ನು ಮಾಡ್ತಕ್ಕಂಥ ಮನುಷ್ಯ ಅವನು ಸದೃಢವಾಗಿ ದಷ್ಟಪುಷ್ಟವಾಗಿ ಆಹಾರ ಸೇವನೆಯನ್ನು ಮಾಡ್ತಾನೆ, ಗಡತ್ತಾಗಿ ಮಾತಾಡ್ತಾನೆ, ಗಡತ್ತಾಗಿ ಕ್ರೋಧ ಇತ್ಯಾದಿ ಕಾರ್ಯಗಳನ್ನು ಕೂಡ ಮಾಡ್ತಾನೆ. ಹಾಗೆ ಕೆಲ್ಸನೂ ಕೂಡ ಅಷ್ಟೇ, ಒಂದ್ ನೂರ್ ಕೆಜಿ ಬ್ಯಾಗ್ ಇದ್ರೂ ಕೂಡ ಹೀಗಿಲ್ಲ ಅಷ್ಟು ದೇಹದಲ್ಲಿ ಶಕ್ತಿ ಕ್ಷಮತೆ ಇದ್ರೆ ನೂರ್ ಕೆಜಿ ಇದು ಒಂದು ತೂಕದ ಮೂಟೆ ಇದ್ರೂ ಕೂಡ ಅದರಿಂದ ಈ ಕಡೆ ತಿಂದಿರ್ತಾನೆ. ವ್ಯವಹಾರನೂ ಕೂಡ ಹಾಗೆ ಮಾಡ್ತಾರೆ, ಹಣಕಾಸಿನ ಯಾವುದೇ ಒಂದು ವ್ಯವಹಾರವನ್ನು ಕೂಡ ಅಷ್ಟು ಮಟ್ಟಿಗೆ ಮಾಡ್ತಾನೆ. ಅವನಿಗೆ ಸಂಬಂಧಪಟ್ಟಂತೆ ಸುಷುಮ್ನ ನಾಡಿ ಜಾಗೃತಿ ಇರ್ತಕ್ಕಂಥವ್ರು ಹೂವಿನಂತೆ ಹತ್ತಿಯಂತೆ ಅವರು ಆ ಮನುಷ್ಯನ ರೀತಿಯಾಗಿ ಭೌತಿಕ ತೂಕ ಇತ್ಯಾದಿ ಕಾರ್ಯಗಳನ್ನ ಮಾಡ್ಲಿಕ್ಕೆ ಅವರು ಏಬಲ್ ಇರೋದೇ ಇಲ್ಲ. ಸುಷುಮ್ನ ನಾಡಿ ಜಾಗೃತಿ ಆಗಿರ್ತಕ್ಕಂಥವ್ರು ಅವರ ದೇಹ ಸದಾ ಸಾತ್ವಿಕ ಆಹಾರ, ಬೇರೆಯವರು ಕೂಡ ಸಾತ್ವಿಕ ಆಹಾರ ಸೇವನೆ ಮಾಡ್ಬೋದು, ಭೌತಿಕ ಜೀವನವನ್ನು ಮಾಡ್ತಕ್ಕಂಥವ್ರು, ಅವ್ರು ಮಾಡೋದಿಲ್ಲ ಅಂತ ಅಲ್ಲ. ಸಾತ್ವಿಕ ಆಹಾರ ಸೇವನೆ ಮಾಡಿದ್ರು ಕೂಡ ಕಟ್ಟು ಮಸ್ತಾಗಿ ತಿಂತಾರೆ, ನಿದ್ದೆಯನ್ನು ಅಷ್ಟೇ ಚೆನ್ನಾಗಿ, ಕಾರ್ಯವನ್ನು ಕೂಡ ಅಷ್ಟೇ ಚೆನ್ನಾಗಿ ಮಾಡ್ತಾರೆ. ಮಿಕ್ಕಿದ ಆಧ್ಯಾತ್ಮಿಕ ವಿಚಾರಗಳಲ್ಲಿ ಶೂನ್ಯ. ಆದ್ರೆ ಅವರಿಗೆ ಹೋಲಿಸಿದ್ರೆ ಯಾರು ಈ ಒಂದು ಆಧ್ಯಾತ್ಮಿಕ ಸ್ಥಿತಿಯಲ್ಲಿ ಇರ್ತಾರೆ, ಸುಷುಮ್ನ ನಾಡಿ ಜಾಗೃತಿ ಆಗ್ತಕ್ಕಂಥವ್ರಿಗೆ, ಅವರಿಗೆ ಶಾರೀರಿಕ ಬಲ ಕಡಿಮೆ, ಆ ರೀತಿಯಾದಂಥ ಸಾಕಷ್ಟು ಆಹಾರ ಸೇವನೆಗೆ ಹ್ಮ್ ಹ್ಮ್ ಶರೀರ ಸಪೋರ್ಟೇ ಮಾಡಿ ಇಲ್ಲಿಂದ ತಿಂತು ವ್ಯಾ ವ್ಯಾ ಅಂತ ವಾಂತಿ ಮಾಡ್ಕೋತಾರೆ, ಆಗೋದೇ ಇಲ್ಲ. ಶರೀರದಲ್ಲಿ ಆ ಸೇವನೆಗೆ ಅವಕಾಶನೇ ಇರೋದಿಲ್ಲ. ಸುಷುಮ್ನ ನಾಡಿ ಜಾಗೃತಿ ಇರ್ತದೆ. ಸರಳ ಆಹಾರ, ಶುದ್ಧ ಸ್ವಲ್ಪ ಆಹಾರ, ಆ ಅಲ್ಪ ಆಹಾರ ಅಂತ ಏನ್ ನೀವೇನ್ ಕರಿತೀರಾ, ಆ ಅಲ್ಪ ಆಹಾರ ಸೇವನೆಯನ್ನ ಮಾಡ್ತಾರೆ. ಯಾಕೆಂದ್ರೆ ಶರೀರದಲ್ಲಿ ಅಕ್ಷಮತೆ ಇರೋದಿಲ್ಲ, ಸಪೋರ್ಟ್ ಕೂಡ ಮಾಡೋದಿಲ್ಲ. ಮತ್ತು ನಿದ್ರೆ, ಈ ಸಾಮಾನ್ಯ ಮನುಷ್ಯ ಹೇಗೆ ಆರಾಮ್ಸೆ ನಿದ್ದೆ ಮಾಡ್ತಾನೆ ಆ ರೀತಿಯಾಗಿ ಅವರು ನಿದ್ದೆ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ನಿದ್ರೆ ಮಾಡೋದಾದ್ರೂ ಕೂಡ ಜಾಗೃತಿ ಯಾವಾಗ್ಲೂ ಕೂಡ, ಶರೀರದ ಆಂತರಿಕದಲ್ಲೂ ಕೂಡ ಜಾಗೃತಿ, ಬಾಹ್ಯ ಮಟ್ಟದಲ್ಲೂ. ಈಗ ಹೊರಗಡೆ ಏನಾಗ್ತಾ ಇದೆ, ಈಗ ಯಾರು ಯಾರೋ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲೂ ಒಂದು ಕರೆಂಟ್ ಹಾಕಿದ್ರು ಅನ್ಕೊಳ್ಳಿ, ಆ ಒಬ್ಬ ಮನುಷ್ಯ ಜಾಗೃತಿ ಇರೋ ಮನುಷ್ಯ ಹೀಗೆ ನಿದ್ದೆ ಮಾಡ್ತಾ ಇದ್ರು, ಎಚ್ಚರ ಆಂತರಿಕವಾಗಿ ಬಾಹ್ಯವಾಗಿ ಎಚ್ಚರ ಇದ್ರೆ ಇಂಥದ್ದೇ ಕಡೆ ಇಲ್ಲಿ ಬೆಳಕು ಉತ್ಪನ್ನ ಆಗಿದೆ ಅದು ಗೊತ್ತಾಗುತ್ತೆ. ಯಾಕೆ ಅಷ್ಟರ ಮಟ್ಟಿಗೆ ಜಾಗೃತಿ. ಅದೇ ಬೇರೆ ಮನುಷ್ಯ ಚೆನ್ನಾಗಿ ಊಟ ತಿಂಡಿ ಮಾಡ್ಬಿಟ್ರು, ಚೆನ್ನಾಗಿ ನಿದ್ದೆ ಹೊಡಿತಾ ಇದ್ದಾರೆ ಅಂದ್ರೆ ಅವ್ರನ್ನ ಹೀಗೆ ಅಲ್ಲಾಡ್ಸಿದ್ರು ಕೂಡ ಏ ಸುಮ್ಮನೆ ನಾನು ನಿದ್ದೆ ಮಾಡ್ಬೇಕು, ಇಲ್ಲೇನಾಗ್ತದೆ, ಏನಾರು ಆಗೋಗ್ಲಿ, ಅಲ್ಲಿ ಗೊತ್ತಿದೆಯಾ ಗೊತ್ತಿಲ್ಲ, ನಂಗೆ ಅದೆಲ್ಲ ಕೇಳಲೆ ಬೇಡ ಅಂತ. ಯಾಕೆ ಅವ್ರಿಗೆ ಎಚ್ಚರ ಇರೋದಿಲ್ಲ. ಇಲ್ಲಿ ವ್ಯತ್ಯ ಮನುಷ್ಯನ ಬಗ್ಗೆ ಹೇಳ್ತಾ ಇಲ್ಲ, ಮನುಷ್ಯ ಹುಟ್ಟಿದ ಮೇಲೆ ಸುಖವಾಗಿರ್ಲಿ, ಅದ್ರ ಈ ಭೂಮಂಡಲ ತಾಯಿಯ ಮಡಿಲು, ಹಾಗಾಗಿ ಅದ್ರ ಬಗ್ಗೆ ನಾನು ಇನ್ನೆರಡು ಮಾತಾಡ್ತೇನೆ. ನಾನ್ ಕೇಳ್ತಾ ಇರೋದು ವ್ಯತ್ಯಾಸ, ಸುಷುಮ್ನ ನಾಡಿ ಜಾಗೃತಿ ಇದ್ರೆ ಆ ಮನುಷ್ಯ ಮನುಷ್ಯನ ಮಧ್ಯೆ ಆಗ್ತಕ್ಕಂಥ ವ್ಯತ್ಯಾಸ. ಇವರು ಸದಾ ಜಾಗೃತಿ ಇರ್ತಾರೆ, ಸುಷುಮ್ನ ನಾಡಿ ಜಾಗೃತಿ ಇರ್ತಾರೆ, ಎಲ್ಲೇ ದೂರದಲ್ಲಿ ಕಾರ್ಯ ಆಗ್ತದೆ, ಓ ಏನೋ ಒಂದು ಘಟನಾವಳಿಗಳು ನಡೆದಿದೆ ಅದು ತಟ್ಟಂತ ಗೊತ್ತಾಗುತ್ತೆ ಅವ್ರಿಗೆ. ಅಷ್ಟು ಚೇತನ ಸ್ಥಿತಿಯಲ್ಲಿ ಇರ್ತಾರೆ. ಅವಚೇತನ ಚೇತನ ಎರಡು ಕೂಡ ಈಕ್ವಲ್ ಆಗಿ ಈಕ್ವಲ್ ಆಗಿರೋದ್ರು ಕೂಡ ಜೊತೆಯಾಗಿರ್ತಾರೆ. ಈಕ್ವಲ್ ಆಗಿ ಹೋಗ್ಬೇಕಂದ್ರೆ ತುರಿಯಾವಸ್ಥೆಗೆ ಹೋಗ್ಬೇಕು, ಆ ಒಂದು ಸಂಕಲ್ಪ ನಿರ್ವಿಕಲ್ಪ ಸ್ಥಿತಿಗೆ ತಲುಪತಕ್ಕಂಥದ್ದು ಕೂಡ ಆಗಿರುತ್ತೆ. ಆದರೆ ಈ ಭೂಮಂಡಲಕ್ಕೆ ಸಂಬಂಧಪಟ್ಟಂತ ಈ ಭೌತಿಕ ಜೀವನವನ್ನು ನಡೆಸ್ತಕ್ಕಂಥ ದೇಹಕ್ಕೂ ಈ ಸುಷುಮ್ನ ನಾಡಿ ಜಾಗೃತಿಯಾಗಿರ್ತಕ್ಕಂಥ ದೇಹಕ್ಕೂ ಈ ರೀತಿ ವ್ಯತ್ಯಾಸ. ಆಹಾರ ಸೇವನೆಯಲ್ಲಿ, ನಿದ್ದೆಯಲ್ಲಿ, ವಿಶ್ರಾಂತಿಯಲ್ಲಿ, ಕಾರ್ಯ ಮಾಡೋದ್ರಲ್ಲಿ, ಆಚರಣೆಯನ್ನು ಮಾಡೋದ್ರಲ್ಲಿ, ಯಾವ ದೇಹದ ಮೂಲಕ ಆಚರಣೆಯನ್ನು ಮಾಡೋದ್ರಲ್ಲಿ, ಮಾತಿನ ಮೂಲಕ ಆಚರಣೆಯನ್ನು ಮಾಡೋದ್ರಲ್ಲಿ, ಮತ್ತು ಹಣಕಾಸಿನ ಸಂಪಾದನೆ ಆಗಿರ್ಬೋದು, ಊರ್ಜೆಯ ಸಂಪಾದನೆ ಆಗಿರ್ಬೋದು, ಊರ್ಜೆಗೆ ಸಂಪಾದನೆ ಮಾಡದಂತೆ ಹೆಚ್ಚಿನ ಸಮಯವನ್ನು ವಿನಿಯೋಗಿಸ್ ವಿನಿಯೋಗಿಸ್ತಾರೆ. ಆತ್ಮಕ್ಕೆ ಸಂಬಂಧಪಟ್ಟಂತ ಊರ್ಜೆ ಶಕ್ತಿಯನ್ನು ಪಡೆಯಲಿಕ್ಕೆ ಹೆಚ್ಚು ಸಮಯ ವಿನಿಯೋಗಿಸ್ತಾರೆ. ಭೌತಿಕ ದೇಹ ಅಥವಾ ಇಡನಾಡಿ ಪಿಂಗಳನಾಡಿ ಯಾವ್ದಾದ್ರು ಒಂದು ಚಲನೆ ಆಗ್ತಾ ಇರುತ್ತೆ, ಅವರು ಈ ದೇಹಕ್ಕೆ ಬೇಕಾದಂಥದ್ದನ್ನೇ ಹೆಚ್ಚು ಸಂಪಾದನೆ ಮಾಡಲು ಆ ಸಮಯವನ್ನು ಖರ್ಚು ಮಾಡ್ತಾರೆ. ಸುಷುಮ್ನ ನಾಡಿಯವರು ಆತ್ಮಕ್ಕೆ ಏನು ಹೆಚ್ಚು ಬೇಕು ಅದಕ್ಕೆ ಸಂಬಂಧಪಟ್ಟಂತೆ ಸಮಯವನ್ನ ಖರ್ಚು ಮಾಡ್ತಾರೆ. ಇದು ಸುಷುಮ್ನ ನಾಡಿ ಜಾಗೃತಿಯಾಗಿರ್ತಕ್ಕಂಥವರ ಲಕ್ಷಣ. ಜೊತೆಗೆ ದೈವಿಕ ಆಚರಣೆಗಳಲ್ಲಿ ಮನಸ್ಥಿತಿ ಇರುತ್ತೆ. ಯಾರಿಗೆ ಸುಷುಮ್ನ ನಾಡಿ ಜಾಗೃತಿ ಆಗಿರುತ್ತೆ, ದೈವಿಕ ಆಚರಣೆ ಇಚ್ಛೆಗಳು ಶೂನ್ಯ ಸ್ಥಿತಿಯಲ್ಲಿರ್ತವೆ. ಇದ್ರೂ ಏನಾದ್ರೂ ಒಂದು ದೈವಕ್ಕೆ ಸಂಬಂಧಪಟ್ಟಂತೆ ಇಚ್ಛೆಗಳಿರ್ತವೆ, ದೈವಿಕ ಆಚರಣೆಗಳಿಗೆ ಸಂಬಂಧಪಟ್ಟಂತೆ ಇಚ್ಛೆಗಳಿರ್ತವೆ. ಆ ಮನುಷ್ಯನಿಗೆ ಸ್ವಾರ್ಥಕ್ಕೆ ಸಂಬಂಧಪಟ್ಟಂತೆ ಯಾವ ಇಚ್ಛೆ ಇರೋದಿಲ್ಲ. ಅವು ಒಂದ್ ರೀತಿಯಾಗಿ ಶುದ್ಧವಾಗಿರ್ತವೆ ಅಥವಾ ಮುಕ್ತಾಯ ಆಗಿರ್ತಾವೆ. ಹ ಆ ರೀತಿಯಾದಂಥ ಇಚ್ಛೆಗಳು ಉತ್ಪನ್ನ ಆಗೋದಿಲ್ಲ. ಮತ್ತೆ ಯಾವುದೇ ರೀತಿಯಾದಂತಹ ಹೆಸರು, ಕೀರ್ತಿ, ಪ್ರತಿಷ್ಠೆ ಇಂಥ ವಿಚಾರಗಳತ್ತ ಸಾಗೋದಿಲ್ಲ. ದೇಹ ಸಾಗೋದಿಲ್ಲ, ಮನಸ್ಸು ಸಾಗೋದಿಲ್ಲ, ಬುದ್ಧಿ ಕೂಡ ಸಾಕಾರವನ್ನು ಕೊಡೋದಿಲ್ಲ. ಸುಷುಮ್ನ ನಾಡಿ ಜಾಗೃತಿಯಾಗಿದ್ದಂತಹ ಪಕ್ಷದಲ್ಲಿ ಆ ಮನುಷ್ಯ ಪುನರ್ಜನ್ಮಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂತಹ ಅರ್ಜನೆ ಮಾಡ್ಕೊಳ್ಳೋದಿಲ್ಲ. ಅಲ್ಲಿ ಪುಣ್ಯ ಆಗಿರ್ಬೋದು, ಪಾಪ ಆಗಿರ್ಬೋದು, ಈ ಎರಡನ್ನು ಕೂಡ ಅರ್ಜನೆ ಮಾಡ್ಕೊಳ್ಳೋದಿಲ್ಲ. ಸುಷುಮ್ನ ನಾಡಿ ಇದೇ ಜನ್ಮದಲ್ಲಿ ಅವರಿಗೆ ಸದಾಕಾಲ ಜಾಗೃತಿ ಇರುತ್ತೆ ಅಂದ್ರೆ ಅವರು ನಿಶ್ಚಿತವಾಗಿಯೂ ಕೂಡ ಕಲ್ಯಾಣವನ್ನು ಮಾಡ್ಕೋತಾರೆ, ಆತ್ಮಕಲ್ಯಾಣವನ್ನು ಮಾಡ್ಕೋತಾರೆ, ಉತ್ತಮವಾದಂಥ ಪ್ರಗತಿಗೆ ತಲುಪ್ತಾರೆ. ಸುಷುಮ್ನ ನಾಡಿ ಜಾಗೃತಿಯಾಗಿದೆ. ಅವರ ವಿಚಾರದಲ್ಲಿ, ಮಾತಲ್ಲಿ ಯಾರಿಗೂ ಕೂಡ, ಒಂದು ದೇಹಕ್ಕೂ, ಪ್ರಾಣಿಗೂ, ಪಕ್ಷಿಗೂ, ಜೀವಕ್ಕೂ, ಜಂತುಗೂ, ಪರಿಸರಕ್ಕೂ ಯಾರಿಗೂ ಕೂಡ ನೋವಾಗ್ತಕ್ಕಂಥ ವಾಣಿ ಬರೋದೇ ಇಲ್ಲ. ಸುಷುಮ್ನ ನಾಡಿ ಜಾಗೃತಿಯಾಗಿದೆ. ಸತ್ಯಾಸತ್ಯತೆಯ ಈ ಸೃಷ್ಟಿಯ ಸ್ಥಿತಿ, ಕಾರ್ಯ ವೈಖರಿಗಳ ಬಗ್ಗೆ ಅವರಿಗೆ ತಿಳಿದೇ ಇರುತ್ತೆ. ಆಗಿರುವ ಕಾರಣದಿಂದ ಯಾವುದೇ ಕಾರಣಕ್ಕೂ ಒಂದು ಜೀವಕ್ಕೆ ನೋವು ಮಾಡ್ತಕ್ಕಂಥ ಸ್ಥಿತಿಗೆ ಹೋಗೋದಿಲ್ಲ. ಅವರಿಗೆ ಗೊತ್ತಿರುತ್ತೆ ಯಾವ ಕರ್ಮ ಮಾಡ್ತಾರೆ, ಆ ಕರ್ಮಕ್ಕೆ ತಕ್ಕ ಫಲವನ್ನು ಅವರೇ ಪಡೀತಾರಂತ. ಹಾಗಾಗಿ ಅವರ ಶ್ರೇಯಸ್ಸಿಗೋಸ್ಕರ, ಆತ್ಮದ ಕಲ್ಯಾಣಕ್ಕೋಸ್ಕರ ಸಮಯವನ್ನು ಹಾಳು ಮಾಡೋದಿಲ್ಲ. ಸುಷುಮ್ನ ನಾಡಿ ಜಾಗೃತಿಯಾಗಿರ್ತಕ್ಕಂಥವ್ರ ನೀವು ನೋಡಿ, ಮಾತಾಡ್ಸಿದ್ರು ನೂರ್ ಮಾತಾಡ್ಸಿದ್ರು ಒಂದೇ ಮಾತಾಡೋದು. ನೀವು ಹತ್ತು ಸಾರಿ ಪ್ರಶ್ನೆಗಳನ್ನ ಕೇಳಿದ್ರು ಒಂದೇ ಸಾರಿ ಉತ್ತರ ಕೊಟ್ರೆ ಅದ್ ಮುಗೀತು, ಮತ್ತೆ ಉತ್ತರವನ್ನು ಕೊಡ್ತಕ್ಕಂಥದ್ದು ಇರೋದಿಲ್ಲ. ಹೀಗಾಗಿ ಯಾರ ಸುಷುಮ್ನ ನಾಡಿ ಜಾಗೃತಿಯಾಗಿರುತ್ತೆ ಅವರು ಅನ್ಯರಿಗೆ ಸಂಬಂಧಪಟ್ಟಂತೆ ಉಪಕಾರನೂ ಮಾಡೋದಿಲ್ಲ, ಅಪಕಾರನೂ ಮಾಡೋದಿಲ್ಲ. ಅನ್ಯರಿಗೆ ಸಂಬಂಧಪಟ್ಟಂತೆ ಸಮಯನೂ ಕೂಡ ಕೊಡೋದಿಲ್ಲ, ಸಮಯನೂ ಕೂಡ ಖರ್ಚು ಮಾಡೋದಿಲ್ಲ. ಅನ್ಯರಿಗೆ ಸಂಬಂಧಪಟ್ಟಂತೆ ಸಪೋರ್ಟ್ ಆಗಿ ನಿಲ್ಲೋದಿಲ್ಲ, ಬೆಂಬಲವಾಗಿ ನಿಲ್ಲೋದಿಲ್ಲ, ಅನುಕೂಲವನ್ನು ಮಾಡೋದಿಲ್ಲ, ಅನಾನುಕೂಲವನ್ನು ಮಾಡೋದಿಲ್ಲ, ಹೊಗಳೋದು ಇಲ್ಲ, ತೆಗಳೋದು ಇಲ್ಲ, ಪೂರ್ಣ ತಟಸ್ಥ ಸ್ಥಿತಿಗಿರ್ತಾರೆ. ಸುಷುಮ್ನ ನಾಡಿ ಬುದ್ಧಿವಂತಿಕೆಯಲ್ಲಿ ಏವನ್ ಯಾವುದೇ ಕಾರ್ಯವನ್ನು ಕೊಟ್ಟರು ಹೀಗೆ ಮಾಡ್ಬೇಕು ಎಂಬತಕ್ಕಂಥ ಚಿತ್ರಣ ಕೊಟ್ಟೇ ಬಿಡ್ತಾರೆ. ಎಲ್ಲ ಜ್ಞಾನ ಶಕ್ತಿ ಇರುತ್ತೆ. ಆದ್ರೆ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಏನು ಕಾರ್ಯ ಅವರಿಗೂ ಮಾಡ್ಕೊಳ್ಳೋದಿಲ್ಲ, ಅವ್ರ ಮಕ್ಳಿಗೂ ಮಾಡೋದಿಲ್ಲ, ಮೊಮ್ಮಕ್ಳಿಗೂ ಮಾಡೋದಿಲ್ಲ, ಮೊಮ್ಮಕ್ಳಿಗೂ ಮಾಡೋದಿಲ್ಲ, ಸ್ನೇಹಿತರಿಗೂ ಮಾಡೋದಿಲ್ಲ, ಸಮಾಜಕ್ಕೂ ಮಾಡೋದಿಲ್ಲ. ಸುಮ್ಮನೆ ತಟಸ್ಥವಾಗಿರ್ತಾರೆ. ಅಂತ ದೈವಾನುಗ್ರಹ ಏನಾರ ಆಯ್ತಾ, ಮಾರ್ಗದರ್ಶನ ಸಂದರ್ಭ ಇರುತ್ತೋ ಅವರನ್ನ ಯಾರು ತಡಿಲಿಕ್ಕೆ ಆಗೋದಿಲ್ಲ. ಮುಂಚೂಣಿಯಲ್ಲಿ ಮುನ್ನುಗ್ಗಿ ನುಗ್ತಾರೆ, ಮುಗ್ಗರ್ಸೋಗ್ಬಿಡ್ತಾರೆ, ಮುಗ್ಗರ್ಸ್ ಬೀಳ್ತಾ ಬೀಳ್ತಾ. ಭಗವಂತನ ಏನಾದ್ರೂ ಒಂದು ಆದೇಶ ಸಿಕ್ಕಿದ್ರೆ ಮನೆಯವರು ತಡೆಯಲ್ಲ, ಹೆಂಡ್ತಿನೂ ತಡೆಯೋಕ್ಕಾಗಲ್ಲ, ಗಂಡನೂ ತಡೆಯೋಕ್ಕಾಗಲ್ಲ, ಮಕ್ಳು ಮೊಮ್ಮಕ್ಳು ಮೊಮ್ಮಕ್ಳು ಸ್ನೇಹಿತ ವರ್ಗ ಯಾರೂ ತಡೆಯೋಕ್ಕಾಗಲ್ಲ. ಮುಗ್ಗರ್ಸ್ ಮುಗ್ಗರ್ಸ್ ಹೋಗ್ಬಿಡ್ತಾರೆ ಆ ಕಾರ್ಯದ ಪೂರ್ಣೆ ಮಾಡೋದು, ದೈವಿಕ ಕಾರ್ಯಗಳಿದ್ದಂಥ ಪಕ್ಷದಲ್ಲಿ. ಆ ರೀತಿಯಾಗಿ ಜಾಗೃತ ಸ್ಥಿತಿಯಲ್ಲಿ ಇರ್ತಾರೆ. ಸುಷುಮ್ನ ನಾಡಿ ಜಾಗೃತಿಯಾಗಿರ್ತಕ್ಕಂಥವ್ರು ಭೂಮಂಡಲದ ಎಲ್ಲ ಮನುಷ್ಯನ ಇಷ್ಟಾರ್ಥ ಕಾರ್ಯವೈಖರಿಗಳಿಗೆ ಸಂಬಂಧಪಟ್ಟಂತೆ ಮುಕ್ತರಾಗಿರ್ತಾರೆ. ಆಹಾರದಲ್ಲಿ ಮುಕ್ತ, ನಿದ್ದೆಯಲ್ಲಿ ಮುಕ್ತ, ವಿಚಾರದಲ್ಲಿ ಮುಕ್ತ, ಆಸೆಗಳಿಂದ ಮುಕ್ತ, ಆ ಯಾವುದೇ ಒಂದು ಅರ್ಜನೆಯನ್ನು ಮಾಡ್ಕೊಳ್ಳೋದ್ರಿಂದನೂ ಕೂಡ ಮುಕ್ತ ಆಗಿರ್ತಾರೆ. ಅರ್ಜನೆಯನ್ನು ಮಾಡ್ಕೊಂಡ್ರೆ ಅದು ಆತ್ಮಕ್ಕೆ ಸಂಬಂಧಪಟ್ಟಂತ ಶಕ್ತಿ, ಸಕಾರಾತ್ಮಕತೆ ನಕಾರಾತ್ಮಕತೆ ಎಂಬತಕ್ಕಂಥದ್ದು ಎರಡನ್ನೂ ಕೂಡ ತ್ಯಜಿಸಿರ್ತಾರೆ. ಕೇವಲ ಆತ್ಮ ಕಲ್ಯಾಣಕ್ಕೆ ಸಂಬಂಧಪಟ್ಟಂತಹ ಅರ್ಜನೆಯನ್ನ ಮಾಡ್ತಾರೆ. ಅದು ಅರ್ಜನೆ ಮಾಡೋದು ಹೇಗೆ? ದೈವಿಕಾಚರಣೆ ಮಾಡೋಕ ದೇವ್ ದೈವಿಕಾಚರಣೆ ಮಾಡುವ ಮೂಲಕ, ದೈವದ ಸ್ಮರಣೆಯನ್ನ ಮಾಡುವ ಮೂಲಕ. ಇದನ್ನ ಮಾಡೋದ್ರಿಂದ ಆತ್ಮಕ್ಕೆ ಮಾತ್ರ ಕಲ್ಯಾಣ, ಅದಕ್ಕೆ ಸಂಬಂಧಪಟ್ಟಂತ ದೇಹಕ್ಕೆ ಸಂಬಂಧಪಟ್ಟಂತ ಪುಣ್ಯ ಪಾಪಗಳ ಸಮೃದ್ಧಿ ಅಥವಾ ವೃದ್ಧಿ ಅಥವಾ ಅದರ ಅರ್ಜನೆ ಅಂದ್ರೆ ಸಂಪಾದನೆ ಇದನ್ನ ಮಾಡ್ಕೊಳ್ಳಿಕ್ಕೆ ಹೋಗುವುದಿಲ್ಲ. ಯಾವುದೇ ಕಾರ್ಯವನ್ನು ಮಾಡಿದಂತ ಪಕ್ಷದಲ್ಲಿ, ದೈವಾನುಗ್ರಹದ ಕೃಪೆಯಿಂದ ಯಾವುದೇ ಕಾರ್ಯವನ್ನು ಮಾಡಿದಂತ ಪಕ್ಷದಲ್ಲಿ ಅದರಲ್ಲಿ ಪುಣ್ಯ ಪ್ರಾಪ್ತಿ ಆಯ್ತು ಅಥವಾ ಏನಾದ್ರೂ ಅಂತ ಸೃಷ್ಟಿಗೆ ಸಂಬಂಧಪಟ್ಟಂತೆ ಕಾರ್ಯ ಮಾಡೋದ್ರಿಂದ ಯಾವುದಾದ್ರೂ ಒಂದು ಹಾನಿ ಆಯ್ತು, ಅದರ ಫಲಾಫಲಗಳೆಲ್ಲವೂ ಕೂಡ ಶೇಷವಾಗ್ತವೆ. ಯಾಕೆಂದ್ರೆ ಭಗವಂತನಿಗೆ ಸಮರ್ಪಣೆ ಮಾಡಿ ಕಾರ್ಯವನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಪಾಪ ಮತ್ತು ಪುಣ್ಯ ಎರಡು ಶೇಷವಾಗೋದ್ರಿಂದ ಅವರಿಗೆ ಪುನರ್ಜನ್ಮದ ಆಯ್ಕೆ ಈ ರೀತಿಯಾಗಿ ಇರೋದಿಲ್ಲ. ಸುಷುಮ್ನ ನಾಡಿ ಜಾಗೃತಿಯಾಗಿರ್ತಕ್ಕಂಥವ್ರನ್ನ ನೀವು ದೂಷಿಸ್ತಕ್ಕಂಥದ್ದು ಅರ್ಥ ಇರೋದಿಲ್ಲ. ಅವರು ಶಾರೀರಿಕವಾಗಿ ನೂರು ಕೆಜಿ ಇದ್ರು ಬೌದ್ಧಿಕ ಮಟ್ಟದಲ್ಲಿ ಎಲ್ಲಾ ಜೀವರಾಶಿಗಳು ಕೂಡ ಒಂದು ಸಕಾರಾತ್ಮಕ ಆ ಕಾರ್ಯವನ್ನ ಮಾಡ್ತಕ್ಕಂತಹ ಒಂದು ಅಬಿಲಿಟಿ ಇದ್ರೂ ಕೂಡ ಅವರಿಗೆ ಆ ಒಂದು ಅಧಿಕಾರದ ಶಕ್ತಿ, ಆಳ್ವಿಕೆ ಮಾಡ್ತಕ್ಕಂಥ ಸಕ್ಷಮ ಶಕ್ತಿ ಇದ್ರೂ ಕೂಡ ಅವರು ಮಾಡೋದಿಲ್ಲ. ಇರುತ್ತೆ, ದೇಹದಲ್ಲಿ ಆರೋಗ್ಯ ಇರುತ್ತೆ, ದಷ್ಟಪುಷ್ಟತೆ ಇರುತ್ತೆ, ಬುದ್ಧಿಮಟ್ಟದಲ್ಲಿ ಚುರುಕು ಇರುತ್ತೆ, ಬುದ್ಧಿಮಟ್ಟದಲ್ಲಿ ಕ್ಷಮತೆ ಇರುತ್ತೆ, ಹಾ ಹಾಗೆ ಎಲ್ಲ ಇರುತ್ತೆ. ಆದ್ರೆ ಯಾವುದನ್ನು ಕೂಡ ಅವರು ಬಳಸುವುದಿಲ್ಲ, ಯಾವುದನ್ನು ಕೂಡ ಯಾವುದಕ್ಕೂ ಕೂಡ ಬಳಸುವುದಿಲ್ಲ. ತನ್ನ ಇಚ್ಛೆಗೆ ಮೊದಲೇ ಇಲ್ಲ. ದೈವಿಕ ಅನುಗ್ರಹ ಆದಂತ ಪಕ್ಷದಲ್ಲಿ ಅದು ಹೊಳೆಯ ನೀರು ಕೊಚ್ಚಿ ಹೋದಂತೆ ಆ ರೀತಿಯಾಗಿ ಅವರ ಬುದ್ಧಿ ಕೂಡ ಆ ರೀತಿಯಾಗಿ ಹೋಗಿ ಕಾರ್ಯವನ್ನು ಮಾಡುತ್ತೆ. ಇಂಥ ಸಂದರ್ಭದಲ್ಲೂ ಕೂಡ ನಿಲ್ಲೋದಿಲ್ಲ, ಕಾರ್ಯವನ್ನು ಅವಶ್ಯವಾಗಿ ಮಾಡ್ತಾರೆ. ಇದು ಸುಷುಮ್ನ ನಾಡಿಯ ಲಕ್ಷಣ. ಸುಷುಮ್ನ ನಾಡಿ ಇದೇ ಒಂದು ಆದಿಶಕ್ತಿಯ ಜಾಗೃತಿ. ಸುಷುಮ್ನ ನಾಡಿ ಎಂಬತಕ್ಕಂಥದ್ದೇನಿದೆ ಇದು ಆದಿಶಕ್ತಿಯ ಅನುಗ್ರಹದ ಜಾಗೃತಿ ಆಗಿರ್ತಕ್ಕಂಥದ್ದು. ಲೋಕಲೋಕಗಳ ಬಗ್ಗೆ ಅವರಿಗೆ ತಿಳಿತಾ ಹೋಗುತ್ತೆ, ಸೂಕ್ಷ್ಮ ಲೋಕಗಳ ಬಗ್ಗೆ ಹೆಚ್ಚಿನ ಜ್ಞಾನ ಲಭ್ಯ ಆಗುತ್ತೆ. ಸೂಕ್ಷ್ಮ ಶಕ್ತಿಗಳ ಆ ಒಂದು ಸಂಪರ್ಕ ಆಗಿರ್ಬೋದು, ಅನುಗ್ರಹ ಆಗಿರ್ಬೋದು, ಸಪೋರ್ಟ್ ಆಗಿರ್ಬೋದು, ಒಂದು ಕೃಪೆ ಆಗಿರ್ಬೋದು, ಮಾರ್ಗದರ್ಶನ ಆಗಿರ್ಬೋದು, ಆ ಸದಾ ಕಾಲ ಒಂದು ಶುಭವನ್ನ ನೀಡ್ತಕ್ಕಂಥ ಕನೆಕ್ಟಿವಿಟಿ ಆಗಿರ್ಬೋದು ಅವರಿಗೆ ಅವಶ್ಯವಾಗಿ ಲಭ್ಯ ಆಗಿರುತ್ತೆ. ಅವ್ರ ದೇಹ ಇಲ್ಲಿ ಇದ್ದು ಜೀವಿತ ಇದ್ದಂತಹ ಪಕ್ಷದಲ್ಲೂ ಕೂಡ ಕಾರ್ಯಾವಳಿಗಳೆಲ್ಲವೂ ಕೂಡ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ಆಗ್ತಾ ಇರುತ್ತೆ. ನೀವು ಯಾವ ರೀತಿ ಬೇಕಾದ್ರೂ ಅವ್ರನ್ನ ನೀವು ನೋಡ್ಬೋದು. ಆದ್ರೂ ನೋಡಿದ್ರು ಕೂಡ ಎಲ್ಲ ಕೂಡ ಆ ಒಂದ್ ರೀತಿಯಾಗಿ ಸುಳ್ಳು ನೋಡದಂತೆನೆ ಆಗುತ್ತೆ. ಮ್ಯಾಕ್ಸಿಮಮ್ ತೊಂಬತ್ತು ಪ್ರತಿಶತ ಅಲ್ಲಿ ನಿಮ್ಗೆ ಕಾಣೋದು, ಈ ಮನುಷ್ಯ ಎಷ್ಟು ಚೆನ್ನಾಗಿದ್ದಾನೆ, ಅವನಿಗೆ ಆ ಶಕ್ತಿ ಇದೆ, ವಿದ್ಯೆ ಇದೆ, ಬುದ್ಧಿ ಇದೆ, ತಿಳುವಳಿಕೆ ಇದೆ, ಆ ಹಣಕಾಸಿನ ಅನುಕೂಲ ಇದೆ, ಏನು ಕಾರ್ಯ ಮಾಡೋದಿಲ್ಲ ಅಂತ ನೀವೇನ್ ದೂಷಿಸ್ತೀರಾ ಅದು ಅರ್ಥಹೀನ ಆಗಿರುತ್ತೆ. ಇರುತ್ತೆ ಅವ್ರಿಗೆ, ಆದ್ರೂ ಮಾಡೋದಿಲ್ಲ. ಆ ಆ ತರ ಸ್ಥಿತಿಗತಿನಲ್ಲಿ ಕೂಡ ಇರ್ತಾರೆ ಸುಷುಮ್ನ ನಾಡಿ ಜಾಗೃತಿ ಆಗಿರ್ತಕ್ಕಂಥವ್ರು. ಇದನ್ನ ನೀವು ಗಮನಿಸ್ಬೋದು. ನಿಮ್ಮಲ್ಲೂ ಕೂಡ ಕೆಲ ಆಚರಣೆಗಳು ಆಗಾಗ ಆಗಾಗ ಹುಟ್ಟು ಬಂದಿರುತ್ತೆ, ಆ ಬೆಳೀತಾ ಇರುತ್ತೆ. ಯಾಕೆಂದ್ರೆ ನೀವು ದೈವಿಕ ಆಚರಣೆಯನ್ನು ಮಾಡ್ತಾ ಇರ್ತೀರಾ, ಭಕ್ತಿ ಆಚರಣೆಯನ್ನು ಮಾಡ್ತೀರಾ, ಜೊತೆಗೆ ಧ್ಯಾನಾಭ್ಯಾಸ ಇತ್ಯಾದಿಗಳನ್ನು ಕೂಡ ಮಾಡ್ತೀರಾ. ಹಾಗಾಗಿ ನಿಮ್ಮಲ್ಲೂ ಅಲ್ಪ ಸ್ವಲ್ಪ ಆಗ ಈಗ ಆಗ ಈಗ ಆ ವಿಷಯಗಳು ಉತ್ಪನ್ನ ಆಗಿರ್ತಾವೆ, ನಿಮ್ಮಲ್ಲೂ ಕೂಡ ಪ್ರಕಟ ಆಗಿರ್ತಾವೆ. ಅದರಿಂದಾಗಿ ನಿಮ್ಮನ್ನ ನೀವು ಕೂಡ ಪರೀಕ್ಷೆ ಮಾಡ್ಕೋಬಹುದು. ಈ ತರ ಆಗಿದಂತಹ ಪಕ್ಷದಲ್ಲಿ ಯಾವುದೇ ಘಟನಾವಳಿಗಳಿಗೆ ಸಂಬಂಧಪಟ್ಟಂತೆ ಅಯ್ಯೋ ನಾನು ಕಾರ್ಯವನ್ನು ಮಾಡ್ಲಿಲ್ವಲ್ಲ, ಅಯ್ಯೋ ನಾನು ಹಾಗೆ ಮಾಡ್ಲಿಲ್ವಲ್ಲ, ಈ ತರ ನಿಮ್ಗೆ ಮನಸ್ಥಿತಿ ಬರ್ಬೋದು. ಅದಕ್ಕೆ ಕಾರಣಕ್ಕೂ ಕಾರಣ ಇರುತ್ತೆ. ಹ ಯಾವಾಗ ಕಾರಣಕ್ಕೂ ಕಾರಣವನ್ನ ತಿಳಿತಕ್ಕಂಥ ಜ್ಞಾನಿ ಆಗ್ತಾರೋ ಅದು ಕಲೆಗಳಲ್ಲಿ ಹದಿನಾಲ್ಕನೇ ಕಲೆನೋ ಎಷ್ಟನೇ ಕಲೆ ಬರುತ್ತೆ. ಈ ಕಲೆಗಳಿಗೆ ಸಂಬಂಧಪಟ್ಟಂತೆ ಧ್ಯಾನಾಭ್ಯಾಸದ ಮೊದಲನೇ ವಿಡಿಯೋ ಮತ್ತು ಎರಡನೇ ವಿಡಿಯೋವನ್ನು ಮಾಡಿದ್ದೇನೆ. ಗಂಟೆ ಗಂಟೆಗಳ ಕಾಲ ಇದೆ, ಅದನ್ನ ಅವಶ್ಯವಾಗಿ ನೋಡಿ. ಕಲೆಗಳು ಹದಿನಾರು ಕಲೆಗಳು ಇದ್ದಂಥ ಪಕ್ಷದಲ್ಲಿ ಮನುಷ್ಯನ ಕಲ್ಯಾಣ ಹೇಗಾಗುತ್ತೆ, ಆತ್ಮಕ್ಕೆ ಯಾವ ರೀತಿಯಾದಂತಹ ಶಕ್ತಿ ಸಾಮರ್ಥ್ಯ ಇರುತ್ತೆ, ದೇಹವನ್ನು ಹೊಂದಿರತಕ್ಕಂಥವ್ರು ಅವರವರ ಕೆಪಾಸಿಟಿ, ಅವರವರ ಗುಣ ಲಕ್ಷಣಗಳು ಏನೇನಿದ್ದಾವೆ, ಅದರ ಆಧಾರದ ಮೇಲೆ ಅವರ ಆತ್ಮದ ಶಕ್ತಿ ಮತ್ತು ಕಲೆಗಳೆಷ್ಟು, ಇದನ್ನು ಕೂಡ ನೀವು ತಿಳಿಬಹುದು. ಅದನ್ನು ವಿಡಿಯೋ ಅವಶ್ಯವಾಗಿ ನೋಡಿ ಅಂತ ಹೇಳ್ತಾ, ಸುಷುಮ್ನ ನಾಡಿ ಇರ್ತಕ್ಕಂಥವ್ರು ಭೂ ಭೌತಿಕ ಭೌತಿಕ ಲೋಕಕ್ಕೆ ಸಂಬಂಧಪಟ್ಟಿಲ್ಲ, ಮ್ಯಾಕ್ಸಿಮಮ್ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವ್ರು ಆಗಿರ್ತಾರೆ. ಆಯಸ್ಸಿರೋವರೆಗೂ ಕೂಡ ಅವರ ಕಲ್ಯಾಣಕ್ಕೋಸ್ಕರ ಇಲ್ಲಿ ದೇಹದ ರೂಪದಲ್ಲಿ ಶ್ರಮಿಸ್ತಾರೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದು ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರದ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮಿತಗಳು ಮನೆಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮದ ಸಮಸ್ಯೆಗಳು, ತಂತ್ರ ಮಂತ್ರ ಬಾಧೆಗಳು ನಿವಾರಣೆ ಆಗುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಅದೇ ಹಣಕಾಸಿನ ಅರ್ಜನೆಗೆ ನೀವು ಬಳಸ್ಕೋಬಹುದು. ಅಂಗಡಿ ಮಳಿಗೆ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಬಹುದು. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಆಯಿಲ್ ಮತ್ತು ಪೌಡರ್ ಆಗಿದೆ. ಇದು ಆತ್ಮ ಸಮಸ್ಯೆ ನಿವಾರಣೆಯನ್ನು ಮಾಡ್ಕೋಬಹುದು. ಇದರಿಂದ phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಅವಶ್ಯಕತೆ ಇದ್ದಂಥ ಪಕ್ಷದಲ್ಲಿ, ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ, ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.